ನಮಸ್ಕಾರ, ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಒಂದು ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕದಲ್ಲಿ ಬೆಂಬಲಿತ ಕಲಿಕಾ ಫಲ ಎರಡು ಇರುವಂತದ್ದು ನಾಮಪದ, ಸರ್ವನಾಮ, ದ್ವಿರುಕ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಯಾವ ರೀತಿಯಾಗಿ ಇಲ್ಲಿ ಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಬರುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾಮಪದ, ಸರ್ವನಾಮ, ದ್ವಿರುಕ್ತಿ ಅಂತ ಹೇಳಿರುವಂತದ್ದಾಗಿದೆ. ಕಲಿಕಾ ಫಲ ಎರಡು, ನಾಮಪದ, ಸರ್ವನಾಮ, ದ್ವಿರುಕ್ತಿ, ಅನುಕರಣಾವ್ಯಯ ಮತ್ತು ಜೋಡಿ ಪದಗಳನ್ನು ಗುರುತಿಸಿ ಬರೆಯುವುದು. ಇವುಗಳನ್ನೆಲ್ಲ ಗುರುತಿಸುವಂಥದ್ದು ಮತ್ತು ಬರೆಯುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನು ಮಾಡಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಮೊದಲನೇದಾಗಿ ನಾಮಪದ. ನಾಮಪದ ಎಂದ್ರೆ ಏನು ಅಂತ ಹೇಳಿ ನಿಮ್ಗೆ ಈಗಾಗಲೇ ಗೊತ್ತಿರುವಂತದ್ದಾಗಿದೆ. ಚಟುವಟಿಕೆ ಒಂದು, ಕೊಟ್ಟಿರುವ ಪದಗಳನ್ನು ಓದಿಕೊಂಡು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳಾಗಿ ವಿಂಗಡಿಸಿ ಪಟ್ಟಿ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನ ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮ ಅಂತೇಳಿ ಮೂರು ವಿಭಾಗಗಳನ್ನ ಮಾಡಿ ಪಟ್ಟಿ ಮಾಡಬೇಕಾಗಿರುವಂತದ್ದು. ಇಲ್ಲಿ ಕೊಟ್ಟಿರುವ ಪದಗಳು ಬೆಟ್ಟ, ಕುರುಡ, ಮೈಸೂರು, ವಿಜ್ಞಾನಿ, ಹೂವು, ನದಿ, ಕಿವುಡ, ಕನ್ನಡ ಭಾಷೆ, ರಾಮ, ಭಾರತ, ಹುಲಿ, ಹೆಂಗಸು, ವಿದ್ಯಾರ್ಥಿ, ವಿದ್ಯಾ, ಚಾಲಕ, ಕುಂಟ, ಕಾರವಾರ, ಶಿಕ್ಷಕ, ಬೆಂಗಳೂರು, ಗಂಡಸು, ರೈತ, ವ್ಯಾಪಾರಿ, ಅರ್ಜುನ, ಮೂಗ, ಹಣ್ಣು, ಸೀತೆ. ಈ ರೀತಿಯಾಗಿ ಕೆಲವೊಂದು ಪದಗಳನ್ನು ಕೊಟ್ಟಿರುವಂತದ್ದು ಆಗಿದೆ. ಇವುಗಳನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಮೂರು ವಿಭಾಗಗಳಾಗಿ ವಿಭಾಗಿಸಿ ಇಲ್ಲಿ ಕೊಟ್ಟಿರುವಂತಹ ಬಾಕ್ಸ್ ನಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ರೂಢನಾಮ ಅಂತ ಹೇಳಿ ಕೊಟ್ಟಿದ್ದಾರೆ, ಇಲ್ಲಿ ಅಂಕಿತನಾಮ ಕೊಟ್ಟಿದ್ದಾರೆ, ಇಲ್ಲಿ ಅನ್ವರ್ಥನಾಮ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನ ಮೂರು ವಿಭಾಗಗಳಲ್ಲಿ ವಿಭಾಗಿಸಿದಾಗ ಇಲ್ಲಿ ಬರುವಂತ ಪದಗಳಲ್ಲಿ ಬೆಟ್ಟ, ಹೂವು, ನದಿ, ಭಾಷೆ, ಹುಲಿ, ಹೆಂಗಸು, ಗಂಡಸು, ಹಣ್ಣು ಇವುಗಳು ಏನಾಗಿರುವಂತದ್ದು ರೂಢನಾಮ ಪದಗಳಾಗಿರುವಂತದ್ದು. ಹಾಗೆ ಅಂಕಿತ ನಾಮದಲ್ಲಿ ಮೈಸೂರು, ಕನ್ನಡ, ರಾಮ, ಭಾರತ, ವಿದ್ಯಾ, ಕಾರವಾರ, ಬೆಂಗಳೂರು, ಅರ್ಜುನ, ಸೀತೆ ಇವುಗಳಾಗಿರುವಂತದ್ದಾಗಿದೆ. ಹಾಗೆ ಅನ್ವರ್ಥನಾಮದಲ್ಲಿ ಕುರುಡ, ವಿಜ್ಞಾನಿ, ಕಿವುಡ, ವಿದ್ಯಾರ್ಥಿ, ಚಾಲಕ, ಕುಂಟ, ಶಿಕ್ಷಕ, ರೈತ, ಮಗ ಇವುಗಳಾಗಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ ಎರಡಕ್ಕೆ ಬಂದಾಗ ಕೊಟ್ಟಿರುವ ಪದಗಳನ್ನು ಓದಿಕೊಂಡು ಬಿಟ್ಟಿರುವ ಸ್ಥಳಗಳಲ್ಲಿ ವಿಭಾಗಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ವಿಭಾಗಿಸಿ ಬರೆಯಬೇಕಾಗಿರುವಂತದ್ದು ತೆಂಕಣ, ಅಂತಹ, ಬೆಟ್ಟದಷ್ಟು, ಸುಂದರ, ಬಿಳಿಯ, ಎರಡು, ಪಶ್ಚಿಮ, ಹತ್ತು, ಒಂಬತ್ತನೆಯ, ಬಡಗಣ, ಆನೆಯಷ್ಟು, ಕೆಟ್ಟ, ಹೊಸದು, ಇಂಥ, ಒಳ್ಳೆಯ, ದೊಡ್ಡದು, ಎಂಥ, ಐವರು, ಒಂದನೆಯ, ಚಿಕ್ಕದು, ಎರಡು, ಪಶ್ಚಿಮ, ಮೂರನೆಯ, ಮೂಡಣ, ಕನಿಷ್ಠ, ದಡ್ಡ, ಇಷ್ಟು, ಬುದ್ಧಿವಂತ, ಪೂರ್ವ. ಈ ರೀತಿಯಾಗಿ ಪದಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಈ ರೀತಿಯಾಗಿ ಬಾಕ್ಸ್ ನಲ್ಲಿ ವಿಭಾಗಿಸಿ ಬರೆಯಬೇಕಾಗಿರುವಂತದ್ದು.
ಇಲ್ಲಿ ಗುಣವಾಚಕ ಇರುವಂತ ಪದಗಳನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಗುಣವಾಚಕದಲ್ಲಿ ಬರುವಂತದ್ದು ಸುಂದರ, ಬಿಳಿಯ, ಕೆಟ್ಟ, ಹೊಸದು, ಒಳ್ಳೆಯ, ದೊಡ್ಡದು, ಕನಿಷ್ಠ ಅನ್ನೋ ಮತ್ತು ಬುದ್ಧಿವಂತ, ದಡ್ಡ ಅನ್ನೋ ಪದಗಳು ಬರುವಂತದ್ದಾಗಿದೆ. ಹಾಗೆ ಸಂಖ್ಯಾವಾಚಕದಲ್ಲಿ ಎರಡು, ಹತ್ತು ಅನ್ನೋ ಪದಗಳು ಬರುವಂತದ್ದು. ಇನ್ನು ಸಂಖ್ಯೆಯ ವಾಚಕದಲ್ಲಿ ಒಂಬತ್ತನೆಯ, ಐವರು, ಒಂದನೆಯ, ಮೂರನೆಯ. ಪರಿಮಾಣವಾಚಕ ಪದಗಳಲ್ಲಿ ಬೆಟ್ಟದಷ್ಟು, ಆನೆಯಷ್ಟು, ಚಿಕ್ಕದು, ಇಷ್ಟು. ಇನ್ನು ಪ್ರಕಾರವಾಚಕ ಪದಗಳಲ್ಲಿ ಅಂತಹ, ಇಂಥ, ಎಂಥ. ದಿಗ್ವಾಚಕದಲ್ಲಿ ತೆಂಕಣ, ಪಶ್ಚಿಮ, ಬಡಗಣ, ಮೂಡಣ, ಪೂರ್ವ ಈ ರೀತಿಯಾಗಿ ಪದಗಳನ್ನು ವಿಭಾಗಿಸಿದಾಗ ಬರುವಂತದ್ದಾಗಿದೆ. ಇನ್ನು ಸರ್ವನಾಮಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದು. ಚಟುವಟಿಕೆ ಒಂದು, ಕೊಟ್ಟಿರುವ ಪದಗಳನ್ನು ಓದಿಕೊಂಡು ಸರ್ವನಾಮ ಪ್ರಕಾರಗಳನ್ನು ವಿಭಾಗಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ತಾನು, ನಾನು, ಅವನು, ಏನು, ಆ, ಎಷ್ಟು, ಇವರು, ಅದು, ಈ, ಹೇಗೆ, ಇದು, ನೀನು, ಅವರು, ತಾವು, ಯಾರು, ಯಾವಾಗ, ಇವನು, ಎಲ್ಲಿ, ನೀವು, ಅವಳು, ನಾವು, ಇವಳು, ಅವು, ಇವು ಅನ್ನೋ ಪದಗಳನ್ನ ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನ ವಿಭಾಗಿಸಬೇಕಾಗಿರುವಂತದ್ದು. ಯಾವ ರೀತಿಯಾಗಿ ವಿಭಾಗಿಸಬೇಕಾಗಿದೆ ಅಂತ ಅಂದಾಗ ವ್ಯಕ್ತಿ ಪುರುಷವಾಚಕಗಳಾಗಿ, ಆತ್ಮಾರ್ಥಕ್ಕಾಗಿ, ಪ್ರಶ್ನಾರ್ಥಕ್ಕಾಗಿ, ನಿರ್ದೇಶನಾತ್ಮಕಗಳಾಗಿ ವಿಭಾಗಿಸಬೇಕಾಗಿದೆ. ಇಲ್ಲಿ ವ್ಯಕ್ತಿ ಅಥವಾ ಪುರುಷವಾಚಕದಲ್ಲಿ ಉತ್ತಮ ಪುರುಷ ಬರುವಂತದ್ದು ಯಾವುದು? ನಾನು, ನಾವು. ಮಧ್ಯಮ ಪುರುಷ ನೀನು, ನೀವು. ಪ್ರಥಮ ಪುರುಷ ಅವನು, ಅವರು, ಅದು, ಇದು, ಅವರು, ಇವನು, ಇವಳು, ಅವು, ಇವು ಬರುವಂತದ್ದು ಆಗಿದೆ. ಇನ್ನು ಆತ್ಮಾರ್ಥಕ ಉತ್ತಮ ಪುರುಷದಲ್ಲಿ ತಾನು, ತಾವು ಬರುವಂತದ್ದಾಗಿದೆ. ಪ್ರಶ್ನಾರ್ಥಕ ಉತ್ತಮ ಪುರುಷದಲ್ಲಿ ಏನು, ಎಷ್ಟು ಬರುವಂತದ್ದಾಗಿದೆ. ನಿರ್ದೇಶನಾತ್ಮಕ ಉತ್ತಮ ಪುರುಷದಲ್ಲಿ ಆ, ಈ ಬರುವಂತದ್ದಾಗಿದೆ. ಇನ್ನು ಪ್ರಶ್ನಾರ್ಥಕ ಮಧ್ಯಮ ಪುರುಷದಲ್ಲಿ ಹೇಗೆ, ಯಾರು, ಯಾವಾಗ, ಎಲ್ಲಿ ಬರುವಂತವು ಆಗಿರುವಂತದ್ದಾಗಿದೆ. ಇನ್ನು ದ್ವಿರುಕ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸಬೇಕಾಗಿರುವಂತದ್ದಾಗಿದೆ. ದ್ವಿರುಕ್ತಿಯ ಅರ್ಥ, ಅರ್ಥವಿರುವ ಪದಗಳನ್ನು ಎರಡೆರಡು ಬಾರಿ ಬಳಸಿ ಬರೆಯುವುದನ್ನು ದ್ವಿರುಕ್ತಿ ಎನ್ನುತ್ತೇವೆ. ಇಲ್ಲಿ ಅರ್ಥ ಇರ್ತದೆ, ಆ ಪದಕ್ಕೆ ಅರ್ಥ ಇರುವಂತ ಪದ ಆಗಿರುವಂತದ್ದಾಗಿದೆ. ಆದ್ರೆ ಅದನ್ನು ಎರಡೆರಡು ಬಾರಿ ಹೇಳುವಂತವು ದ್ವಿರುಕ್ತಿ ಆಗಿರುವಂತದ್ದು. ಇಲ್ಲಿ ಮಾದರಿಯನ್ನ ಗಮನಿಸಿ ಅಂತ ಕೊಟ್ಟಿರುವಂತದ್ದು. ಇಲ್ಲಿ ನಡೆ, ನುಡಿ, ನುಡಿ, ನಡೆ ಇವುಗಳನ್ನ ವಿಭಾಗಿಸಿದಾಗ ದ್ವಿರುಕ್ತಿಯಾಗಿ ನಡೆ ನಡೆ, ನುಡಿ ನುಡಿ ಹೀಗೆ ಮಾಡ್ಕೊಳ್ಬೇಕಾಗಿರುವಂತದ್ದು. ನಡೆ ನಡೆ, ನುಡಿ ನುಡಿ ದ್ವಿರುಕ್ತಿ ಪದಗಳಾಗಿರುವಂತದ್ದು. ಎರಡೆರಡು ಬಾರಿ ಇಲ್ಲಿ ನಡೆ ಅನ್ನೋದಕ್ಕೆ ಅರ್ಥ ಇದೆ, ಇದನ್ನ ಎರಡೆರಡು ಬಾರಿ ಹೇಳಿರುವುದಕ್ಕಾಗಿ ಇದನ್ನ ದ್ವಿರುಕ್ತಿ, ಎರಡು ಬಾರಿ ಉಕ್ತಿ ಮಾಡಿರುವ ಕಾರಣಕ್ಕೋಸ್ಕರ ಇವುಗಳು ದ್ವಿರುಕ್ತಿಯಾಗಿರುವಂತದ್ದಾಗಿದೆ. ಚಟುವಟಿಕೆ ಒಂದು, ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ದೊಡ್ಡ, ಇಲ್ಲಿ ಅ ಭಾಗ ಮತ್ತು ಬ ಭಾಗ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅದಕ್ಕೆ ದ್ವಿರುಕ್ತಿ ಆಗುವಂತ ಪದಗಳನ್ನ ಜೋಡಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ದೊಡ್ಡ, ಮೊದಲು, ಓಡು, ತಿನ್ನು, ಆ ನಡುವೆ, ಚಿಕ್ಕ, ಈ ರೀತಿಯಾಗಿ ಇಲ್ಲಿ ಪದಗಳನ್ನು ಕೊಟ್ಟಿರುವಂತದ್ದಾಗಿದೆ. ಹಾಗೆ ಇಲ್ಲಿಯೂ ಸಹ ಕೂಡು, ಕಡೆಗೆ, ತುದಿ, ರಾಶಿ, ಬೇಗ, ಓಡು, ಮೊದಲು, ದೊಡ್ಡ, ಪುಟ್ಟ ಅಂತ ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನ ದ್ವಿರುಕ್ತಿಯಾಗಿ ಜೋಡಿಸಿ ಬರೆದಾಗ ದೊಡ್ಡ ದೊಡ್ಡ, ಮೊದಲು ಮೊದಲು, ಓಡು ಓಡು, ತಿನ್ನು ತಿನ್ನು, ನಡುವೆ ನಡುವೆ, ಚಿಕ್ಕ ಚಿಕ್ಕ, ಇನ್ನು ಬಯಲು ಬಯಲು, ಆಗ ಆಗ, ಕುಡು ಕುಡು, ಬೇಗ ಬೇಗ, ಕಡೆಗೆ ಕಡೆಗೆ, ತುದಿ ತುದಿ, ರಾಶಿ ರಾಶಿ, ಇನ್ನು ಪುಟ್ಟ ಪುಟ್ಟ, ದೊಡ್ಡ ದೊಡ್ಡ, ಈ ರೀತಿಯಾಗಿ ದ್ವಿರುಕ್ತಿ ಪದಗಳು ಬರುವಂತದ್ದಾಗಿದೆ. ಇನ್ನು ಅನುಕರಣಾವ್ಯಯಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ಎರಡೆರಡು ಬಾರಿ ಹೇಳುವುದನ್ನು ಅನುಕರಣಾವ್ಯಯ ಎಂದು ಹೇಳುತ್ತೇವೆ. ಉದಾಹರಣೆ ಫಳ ಫಳ, ರಪ ರಪ. ಇಲ್ಲಿ ಅರ್ಥ ಇರೋದಿಲ್ಲ, ಆದ್ರೆ ಅವುಗಳನ್ನ ಅನುಕರಣೆ ಮಾಡುವಂಥದ್ದು. ಯಾವುದೋ ಒಂದು ಶಬ್ದವನ್ನ ಅನುಕರಣೆ ಮಾಡಿ ಈ ರೀತಿಯಾಗಿ ಆಗ್ತಾ ಇದೆ ಅಥವಾ ಧ್ವನಿ ವಿಶೇಷಣ ಇದೆ ಅಂತ ಹೇಳಿ ಎರಡೆರಡು ಬಾರಿ ಹೇಳುವಂತವುಗಳಿಗೆ ಅನುಕರಣಾವ್ಯಯ. ಇಲ್ಲಿ ಅನುಕರಣೆ ಮಾಡಿ ಹೇಳುವಂಥದ್ದು ಆಗಿರುವಂತದ್ದಾಗಿದೆ. ಇಲ್ಲಿ ಉದಾಹರಣೆ ನೋಡಿದಾಗ ಫಳ ಫಳ, ರಪ ರಪ ಇವುಗಳು ಏನ್ ಮಾಡುವಂಥದ್ದು ಈ ರೀತಿ ಆಗ್ತಾ ಇವೆ ಅಂತ ಹೇಳಿ ಅನುಕರಣೆ ಮಾಡುವಂಥದ್ದಾಗಿದೆ. ಇಲ್ಲಿ ಚಟುವಟಿಕೆ ಒಂದು, ಕೊಟ್ಟಿರುವ ಸಾಲುಗಳನ್ನು ಸಾಲುಗಳಲ್ಲಿ ಇರುವ ಅನುಕರಣಾವ್ಯಯ ಪದಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂಥದ್ದು. ಇಲ್ಲಿ ದೇವಸ್ಥಾನದಲ್ಲಿ ಗಂಟೆಯು ಢಣ ಢಣ ಬಾರಿಸಿತು. ಇಲ್ಲಿ ಢಣ ಢಣ ಅನ್ನೋದು ಏನಾಗಿರುವಂತದ್ದು ಅನುಕರಣಾವ್ಯಯ. ಯಾವ ರೀತಿಯಾಗಿ ಬಾರಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ಅನುಕರಣೆ ಮಾಡ್ತಾ ಇರುವಂತದ್ದು, ಹಾಗಾಗಿ ಇದು ಅನುಕರಣಾವ್ಯಯ ಆಗಿರುವಂತದ್ದು. ನದಿಯ ನೀರು ಜುಳು ಜುಳು ಹರಿಯುತ್ತದೆ. ಇಲ್ಲಿ ಜುಳು ಜುಳು ಅನ್ನೋದು ಅನುಕರಣಾವ್ಯಯ ಆಗಿರುವಂತದ್ದು. ಹಾವು ಸರಸರನೆ ಹೋಗುತ್ತದೆ, ಸರಸರನೆ. ಮಳೆಯ ಹನಿ ಪಟ ಪಟ ಬೀಳುತ್ತದೆ. ಇಲ್ಲಿ ಪಟ ಪಟ ಅನ್ನೋದು ಅನುಕರಣಾವ್ಯಯ. ಲವನು ಬಾಣವನ್ನು ರೊಯ್ಯನೆ ಬಿಟ್ಟನು. ಇಲ್ಲಿ ರೊಯ್ಯನೆ ಹೇಗೆ ಅನುಕರಣೆ ಇರುವಂತದನ್ನು ನೀವು ಗಮನಿಸಬಹುದು. ಗಾಳಿಯು ಸುಯ್ಯನೆ ಬೀಸುತ್ತದೆ. ಸುಯ್ಯನೆ ಅನ್ನೋದು ಅನುಕರಣೆ ಆಗಿರುವಂತದ್ದು. ಇವುಗಳನ್ನ ಇಲ್ಲಿ ಬಾಕ್ಸ್ ನಲ್ಲಿ ಫಿಲ್ ಮಾಡ್ಬೇಕಾಗಿರುವಂತದ್ದು ಡಣ ಡಣ, ಜುಳು ಜುಳು, ಸರಸರ, ಪಟ ಪಟ, ರೊಯ್ಯನೆ, ಸುಯ್ಯನೆ, ಇವು ಅನುಕರಣಾವ್ಯಯಗಳಾಗಿರುವಂತದ್ದಾಗಿದೆ. ಇನ್ನು ಜೋಡು ನುಡಿಗೆ ಸಂಬಂಧಿಸಿದಂತೆ ಚಟುವಟಿಕೆಯನ್ನ ನಿರ್ವಹಿಸಿಕೊಂಡು ಬರ್ಬೇಕಾಗಿರುವಂತದ್ದು. ಒಂದಕ್ಕೊಂದು ಪೂರಕವಾದ, ವಿರುದ್ಧವಾದ ಅಥವಾ ಬೇರೆ ಬೇರೆ ಅರ್ಥಗಳುಳ್ಳ ಪದಗಳನ್ನು ಒಟ್ಟಿಗೆ ಬಳಸಿದರೆ ಅದನ್ನು ಜೋಡು ನುಡಿ ಎಂದು ಕರೆಯುತ್ತೇವೆ. ಅಭಿಪ್ರಾಯಗಳನ್ನು ಒತ್ತಿ ಹೇಳುವುದಕ್ಕೂ ವಿವಿಧತೆಯನ್ನು ಸೂಚಿಸುವುದಕ್ಕೂ ಇಂತಹ ಪದಗಳನ್ನು ಬಳಸಲಾಗುತ್ತದೆ. ಉದಾಹರಣೆ ಹಾಲು ಜೇನು, ಕೆನೆ ಮೊಸರು, ಹೊಲ ಗದ್ದೆ, ಮರ ಗಿಡ ಇತ್ಯಾದಿಗಳು ಏನಾಗಿರುವಂಥದ್ದು ಜೋಡು ನುಡಿಗಳಾಗಿರುವಂಥದ್ದು. ಒಂದಕ್ಕೊಂದು ಪೂರಕವಾದ, ವಿರುದ್ಧವಾದ ಅಥವಾ ಬೇರೆ ಅರ್ಥಗಳುಳ್ಳ ಪದಗಳನ್ನು ಒಟ್ಟಿಗೆ ಬಳಸುವಂಥದ್ದು ಇಲ್ಲಿ ಆಗಿದೆ. ಮೊದಲನೇ ಪದಕ್ಕೆ ಅರ್ಥ ಉಂಟು, ಎರಡನೇ ಪದಕ್ಕೆ ಕೆಲವು ಕಡೆ ಅರ್ಥ ಉಂಟು, ಕೆಲವು ಕಡೆ ಅರ್ಥವಿರುವುದಿಲ್ಲ. ಇದನ್ನು ಮಾತಿಗೊಂದು ಗೀತು ಎಂದು ಕರೆಯುತ್ತೇವೆ. ಇಲ್ಲಿ ಏನ್ ಮಾಡುವಂಥದ್ದು ಎಕ್ಸಾಂಪಲ್ ಆಗಿ ಮಾತಿಗೊಂದು ಗೀತು ಏನಾಗಿರುವಂಥದ್ದು, ಇಲ್ಲಿ ಮಾತು ಮಾತಿಗೆ ಅರ್ಥ ಇರುವಂಥದ್ದು, ಗೀತು ಅನ್ನೋದಕ್ಕೆ ಅರ್ಥ ಇರುವುದಿಲ್ಲ. ಉದಾಹರಣೆ ಹುಳ ಹುಪ್ಪಡಿ, ಕಾಫಿ ಗೀಫಿ. ಕಾಫಿ ಅನ್ನೋದಕ್ಕೆ ಅರ್ಥ ಇದೆ, ಗೀಫಿ ಅನ್ನೋದಕ್ಕೆ ಇಲ್ಲ. ಮಕ್ಕಳು ಮರಿ, ಕೆಲವೊಂದ್ ಕಡೆಗೆ ಅರ್ಥ ಇರ್ತದೆ, ಕೆಲವೊಂದ್ ಕಡೆಗೆ ಅರ್ಥ ಇರುವುದಿಲ್ಲ. ಇನ್ನು ಚಟುವಟಿಕೆ ಒಂದು, ಜೋಡು ನುಡಿಗಳನ್ನು ಆರಿಸಿ ಹೊಂದಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಮಾದರಿ ಗಮನಿಸಿ, ಕಪ್ಪು ಬಿಳುಪು ಅನ್ನೋದು ಜೋಡು ನುಡಿ ಆಗಿರುವಂತದ್ದು.
ತಿಂಡಿ, ತನು, ತಂಗಿ, ಬೇವು, ಹಸೆ, ಮೇಡು, ಕಟ್ಟೆ, ಅವಳಿ, ಬೀದಿ, ಕಹಿ, ಜೋಡು, ನಯ, ಪೇರು, ಕಸ, ರುಜಿನ, ಪಕ್ಕ, ನೀತಿ, ಕಸಾಲೆ, ಕಾಳು, ಭಕ್ತಿ. ಇಲ್ಲಿರುವಂತಹ ಒಂದು ಜೋಡಿ ನುಡಿಗಳನ್ನ ಆರಿಸಿ ಹೊಂದಿಸಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಕಾಡು ಮೇಡು, ತಿಂಡಿ ತೀರ್ಥ, ಬೇವು ಬೆಲ್ಲ, ತಿಂಡಿ ತಿನಿಸು, ಅಕ್ಕ ಪಕ್ಕ, ರೀತಿ ನೀತಿ, ಕಸ ಕಡ್ಡಿ, ಕಾಯಿಲೆ ಕಸಾಲೆ, ರೋಗ ರುಜಿನ, ಏರು ಪೇರು. ಇನ್ನು ಹಾಡು ಹಸೆ, ಅವಳಿ ಜವಳಿ, ಈಡು ಜೋಡು, ತನು ಮನ, ಕೆರೆ ಕಟ್ಟೆ, ನಯ ವಿನಯ, ಹಾದಿ ಬೀದಿ, ಭಕ್ತಿ ಭಾವ, ಸಿಹಿ ಕಹಿ. ಈ ರೀತಿಯಾಗಿ ಇಲ್ಲಿ ಜೋಡಿಸಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ ಎಲ್ಲ ವಿಡಿಯೋಗಳು ನಿಮ್ಗೆ ಕಾಣಿಸುವಂತ, ಅದರಲ್ಲಿ ಬೇಕಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದ.